ಬೆಳಗಿನ ತಿಂಡಿಗಾದರೂ ಆಗ್ಬೋದು ಅಥವಾ ಲಂಚ್ ಬಾಕ್ಸ್ಗಾದರೂ ಆಗ್ಬೋದು. ಕೇವಲ 10 ನಿಮಿಷದಲ್ಲಿ ರುಚಿಯಾಗಿ ಮಾಡುವಂಥ ಕುಚಲಕ್ಕಿ ಕಡುಬು. ಇದನ್ನು ಮಾಡುವ ವಿಧಾನ: 1.5 ಪಾವು ಕುಚಲಕ್ಕಿ, ಬೇಕಿದ್ದರೆ ಕಾಲು ಪಾವು ದೋಸೆ ಅಕ್ಕಿ ಹಾಕಿ 5ರಿಂದ 6 ಗಂಟೆಗಳ ಕಾಲ ನೆನೆಯಿಡಬೇಕು. ನಂತರ ತೊಳೆದು ಅದಕ್ಕೆ ಸ್ವಲ್ಪ ಹಸಿ ತೆಂಗಿನ ತುರಿ ಮತ್ತು ಉಪ್ಪು ಹಾಕಿ ಗಟ್ಟಿಯಾಗಿ ರುಬ್ಬಬೇಕು. ರಾತ್ರಿ ಇಡೀ ಹೊರಗಡೆ ಫರ್ಮೆಂಟೇಷನ್ ಆಗಕ್ಕೆ ಬಿಡಬೇಕು. ಮಾರನೇ ದಿನ ಬೆಳಿಗ್ಗೆ ಅದು ಸ್ವಲ್ಪ ಹುಳಿ ಬಂದಿರುತ್ತೆ. ನಂತರ ಚೆನ್ನಾಗಿ ಕಲಸಬೇಕು. ಆಮೇಲೆ ಇಡ್ಲಿ ಪಾತ್ರೆ ಅಥವಾ ಯಾವುದಾದರೂ ಪಾತ್ರೆಯಲ್ಲಿ ಅಥವಾ ಪ್ಲೇಟಿನಲ್ಲಿ ಎಣ್ಣೆ ಹಚ್ಚಿ ಉಂಡೆ ಮಾಡಿ ಇಟ್ಟು 15ರಿಂದ 20 ನಿಮಿಷ ಬೇಯಿಸ್ಕೋಬೇಕು. ಇದೀಗ ಬೆಂದಿದೆ. ಇದನ್ನ ತೆಗೆದು ತಣ್ಣಗಾಗಲು ಬಿಡೋಣ. ಈಗ ಪ್ಲೇಟಿಗೆ ಚಟ್ನಿ ಅಥವಾ ಬೆಣ್ಣೆ ಬೆಲ್ಲದ ಜೊತೆ ಸರ್ವ್ ಮಾಡೋಣ.